ಡಿ.ಕೆ. ಶಿವಕುಮಾರ್ ಮತ್ತು ಹಾಗೆ ನಮ್ಮ ಸಿದ್ದರಾಮಯ್ಯ ಇಬ್ಬರು ಜಂಟಿ ಸೈನ್ ಹಾಕಿ ಇಡೀ ರಾಜ್ಯದ ಜನರ ಮೂಲೆ ಮೂಲೆಗೂ ತಲುಪಿಸುವಂತ ಜವಾಬ್ದಾರಿ ಕಾರ್ಯಕರ್ತರ ಪಡೆ ಕೊಟ್ಟು, ಆ ಕಾರ್ಯಕರ್ತರ ಪಡೆ ಎಲ್ಲಾ ಕಡೆಗೂ ಬೂತ್ ವೈಸ್ ಮನೆ ಮನೆಗೆ ತಲುಪಿಸಿದ ಪ್ರತಿಫಲವಾಗಿ ನಮ್ಮ ರಾಜ್ಯದಲ್ಲಿ 136 ಸೀಟು ಕಾಂಗ್ರೆಸ್ ಗೆಲ್ತು. ಆದ್ರೆ ನಮ್ಮ ತೀರ್ಥಹಳ್ಳಿಯಲ್ಲಿ ಮಾತ್ರ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಇಲ್ಲಿ ಕ್ಯಾಂಡಿಡೇಟ್ ಗೊಂದಲ ಇತ್ತು. ಗೊಂದಲ ಇರೋದ್ರಿಂದ ಬಂದಂತ ಬಂಡಲ್ಗಳು ಹಂಗೆ ಬಿದ್ವು. ನಾವು ಹಂಚಿದ್ವಿ. ಈಗ ನಮ್ದು ಈಗ ಡಾಕ್ಯುಮೆಂಟ್ ಅದು. ಕೊನೆಯ ಹಂತದಲ್ಲಿ ಯಾರಾಗ್ತಾರೆ, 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 ಅದೇನಾಯ್ತು ಅಂತ ಹೇಳಿದ್ರೆ, ಟಿಕೆಟ್ ಅನೌನ್ಸ್ ಆಗುವ ತನಕ ಕೂಡ ಗ್ಯಾರಂಟಿ ಜನರಿಗೆ ತಲುಪಲೇ ಇಲ್ಲ. ಪಟ್ಟಣದಲ್ಲಿ ನಾವು ಕೆಲವು ಪ್ರಯತ್ನ ಪಟ್ಟಾಗ ನಾವು ಸಹ ಒಂದು 70% ರೀಚ್ ಆಗ್ಲಿಕ್ಕೆ ಆಯ್ತು ಕ್ಯಾಂಡಿಡೇಟ್ ಅನೌನ್ಸ್ ಆದ್ಮೇಲೆ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಒಂದು ನಮ್ಮ ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತದಲ್ಲಿ ನಾವು ಇರುವಂತ ನಾವೆಲ್ಲ ಕಾರ್ಯಕರ್ತರು ಯೋಚನೆ ಮಾಡಬೇಕು, ಮುಂದಿನ ಸಲ ಹಂಗಾಗಬಾರ್ದು. ನಮ್ಮ ನಾಯಕರಿಗೆಲ್ಲ ಕೇಳ್ತಾ ಬರ್ತಾರೆ, ದಯವಿಟ್ಟು ನಿರ್ಣಯ ಮಾಡಿ, ಅದು ನಿರ್ಣಯ ಮಾಡ್ಬೇಕು ಸೆಟ್ರೆ. ಸರ್ಕಾರ ಬಂದು ನಮ್ಮ ಜನಪ್ರತಿನಿಧಿ ನಮ್ಮ ಜೊತೆ ಇಲ್ಲ ಅಂತ ತುಂಬಾ ಕಷ್ಟ ಆಗ್ತದೆ. ಈಗ ಹೆಂಗೇನು ತೊಂದರೆ ಇಲ್ಲ, ಯಾಕಂದ್ರೆ ಹೋದ ಸತಿ ಒಬ್ಬ ಕಿಮ್ಮನೆ ನಾನು ಕೊನೆ ಚುನಾವಣೆ ಅಂತ ತುಂಬಾ ಪ್ರಬಲವಾಗಿ ಹೇಳಿದ್ರು, ಪಾಪ, ಇನ್ಮೇಲೆ ನಾನು ನಿಲ್ಲೋದಿಲ್ಲ ಅಂತ ಹೇಳಿದ ಮೇಲೆ ಈ ಸತಿ ಆ ಸಮಸ್ಯೆ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರೇ ಹೇಳಿ, ಅವರೇ ನಾವೇನು ಪಾಪ ಅವ್ರು ಇನ್ನು ನಿಲ್ಬೇಕಂತ ನಾವು ಅಪೇಕ್ಷೆ ಪಡೋರು, ಆದ್ರೆ ಅವರೇ ಡಿಕ್ಲರೇಷನ್ ಕೊಟ್ಟಿರೋದ್ರಿಂದ ನಮ್ಮ ಉದ್ದೇಶ ಏನಂತ ಹೇಳಿ, ಕ್ಯಾಂಡಿಡೇಟ್ ಅನ್ನು ತಕ್ಷಣ ಅನೌನ್ಸ್ ಮಾಡ್ಕೊಂಡ್ಬಿಟ್ರೆ ಕಾರ್ಯಕರ್ತರಿಗೆ ಈಸಿ ಆಗ್ತದೆ. ಈಗ ಅದಕ್ಕೆ ಪೂರಕವಾಗಿರುವಂತಹ ಗ್ರಾಮ ಪಂಚಾಯತ್ ಚುನಾವಣೆಗಳು, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ನಮ್ಮ ಕ್ಯಾಂಡಿಡೇಟ್ಗಳು, ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಗೆಲ್ಲಿಸುವ ನಿಟ್ಟಿನಲ್ಲಿ ನಾವು ಅತ್ಯಂತ ಈಗಲೇ ಸಕ್ರಿಯವಾಗಬೇಕು. ಮತ್ತು ವಿಶೇಷವಾಗಿ ಏನಂತ ಹೇಳಿದ್ರೆ, ಈಗ ಸಾಕಷ್ಟು ಜನ ಅಳುವುದಿದ್ರೆ ಹಳೆ ಕಾಂಗ್ರೆಸ್ ಅಳಿದಾರೆ ಪಾಪ, ನಾವು ತುಂಬಾ ವರ್ಷಗಳು ದುಡಿದಿದ್ದೀವಿ, ಮಾಡಿದ್ದೀವಿ ಅಂತ ಹೇಳಿ. ನೋಡಿ, ಪಟ್ಟಣ ಪಂಚಾಯತ್ ನಮ್ಮ ಚುನಾವಣೆ ಬಂತು, ನಾವು ಸುಮಾರು 27 ವರ್ಷಗಳ ನಂತರ ಅದೇ ಆಗ ಅಧಿಕಾರ ಪಡೆದ್ವಿ. ಸುಮಾರು 10 ಸೀಟಲ್ಲಿ ನಾವು ಗೆದ್ವಿ. ಗೆದ್ದಂತಲ್ಲಿ ಜನರಲ್ ಲೇಡಿ ಬಂತು, ಹಾಗೆ ಉಪಾಧ್ಯಕ್ಷ ಜನರಲ್ ಬಂತು. ನಾನು ನಾಲ್ಕು ಸತಿ ಗೆದ್ದಿದ್ರು ಕೂಡ ನಾನು ಹೇಳಿದೆ, ಜಯಪ್ರಕಾಶ್ ಶೆಟ್ಟಿಗೆ ಕೊಡಿ ಅಂತ ಹೇಳಿದ್ ನಾನು. ನಾವು ಯಾಕಂತ ಹೇಳಿದ್ರೆ, ನಾವು ಗೆದ್ದಂತ ಒಂಬತ್ತು ಜನರ ಪೈಕಿಯಲ್ಲಿ ಒಂದು ಇಬ್ಬರು, ನಾನು ಒಬ್ಬ ನಾಲ್ಕು ಸತಿ ಗೆದ್ದಿದ್ದೆ, ಇಬ್ಬರು ನಮ್ಮ ಲೇಡಿ ಸದಸ್ಯರು ಎರಡು ಸತಿ ಗೆದ್ದಿದ್ರು. ಅದು ನಾವೆಲ್ಲ ಈ ಒಂದು ಕೆಲಸ ಮಾಡಿದ್ವಿ ಸರ್, ನಮಗೆ ಜಯಪ್ರಕಾಶ್ ಶೆಟ್ಟಿ ಕೊಟ್ಟು ಉಪಾಧ್ಯಕ್ಷ, ಯಾಕಂದ್ರೆ ನಾವು ಪಕ್ಷಕ್ಕೆ ದುಡಿದಿದ್ದಾರೆ, ಹಳೆ ಕಾರ್ಯಕರ್ತರು ಅನ್ನೋ ಕಾರಣಕ್ಕಾಗಿ. ಅಧ್ಯಕ್ಷ ಕ್ಯಾಟಗರಿನ ವಿಶೇಷವಾಗಿ ಆಸಕ್ತಿ ವಹಿಸಿ ಈಗ ನಮ್ಮ ರಾಜ್ಯ ಸರ್ಕಾರ ಬಂದಂದ್ರೆ ರಹೀಂ ಸಾಹೇಬ್ರು ಇದ್ರು, ಅವರ.